ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಮೂಲಂಗಿ ರಾಯ್ತ. ಆ, ಊಟ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸಮ್ಮರ್ ಇನ್ನೇನು ಶುರುವಾಗ್ತಾ ಇದೆ ಅಲ್ವಾ, ಮಧ್ಯಾಹ್ನ ಊಟಕ್ಕಾದ್ರೂ ಆಗ್ಬೋದು ಅಥವಾ ಸಾಯಂಕಾಲನಾದ್ರೂ ತಿನ್ಬೋದು. ಟಿಫನ್ ಎಲ್ಲ ಆದ್ಮೇಲೆ ಹನ್ನೊಂದು ಗಂಟೆ ಹನ್ನೊಂದುವರೆ ಟೈಮಲ್ಲಾದ್ರೂ ತಿನ್ಬೋದು. ಡೈಜೆಷನ್ಗೂ ಒಳ್ಳೇದು, ತಂಪು. ಸೊ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಬ್ಜಾ ಬೀಜ ಅಥವಾ ಕಾಮಕಸ್ತೂರಿ ಬೀಜ ಅಂತ ಕರೀತಾರೆ, ಇದನ್ನ ತಗೊಂಡಿದ್ದೀನಿ. ಇದ್ರ ಬದಲಿಗೆ ನೀವು ಚಿಯಾ ಸೀಡ್ಸ್ ಆದ್ರೂ ಹಾಕೋಬಹುದು. ಇದು ತುಂಬಾನೇ ತಂಪು, ಫೈಬರ್ ಕಡಿಮೆ ಇರುತ್ತೆ, ಬಟ್ ಚಿಯಾ ಸೀಡ್ಸ್ ಅಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. ಯಾವ್ದಾದ್ರೂ ನೀವು ಹಾಕೊಳ್ಳಿ. ಇದನ್ನ ರಾತ್ರಿ ಇಡೀ ನೆನ್ಸಿದ್ರೆ ತುಂಬಾನೇ ಒಳ್ಳೇದು. ನೀರು ಹಾಕ್ಬಿಟ್ಟು ಈ ತರ ಒಂದ್ ಅರ್ಧ ಕಪ್ ಆಗಷ್ಟು ರಾತ್ರಿ ಇಡೀ ನೆನ್ಸಿದ್ರೆ ಕಂಪ್ಲೀಟ್ ನೀರನ್ನ ಹಿಡಿದು ಇದ್ರ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಟೈಮ್ ಇಲ್ಲ ಅಂದ್ರೆ ಒಂದ್ ಅರ್ಧ ಗಂಟೆ ಈ ತರ ನೆನ್ಸಿಟ್ಕೋಬಹುದು. ನೆಕ್ಸ್ಟ್ ಒಂದ್ ಬೌಲ್ಗೆ ಒಂದ್ ಕಪ್ ಆಗಷ್ಟು ಮೊಸರನ್ನ ತಗೊಂಡಿದ್ದೀನಿ. ಆದಷ್ಟು ಹಸುವಿನ ಹಾಲಲ್ಲಿ ಫ್ರೆಶ್ ಆಗಿ ಮೊಸರು ಮಾಡ್ಕೊಳ್ಳಿ, ಹುಳಿ ಬಂದ್ಬಿಡತ್ತೆ ಬೇಸಿಗೆಗಾಲ ಆದ್ರಿಂದ. ಇದಕ್ಕೆ ನಾನು ನೋಡಿ ಒಂದ್ ಕಪ್ ಆಗಷ್ಟು ಮೂಲಂಗಿ ಸಣ್ಣಗೆ ತುರಿದಿಟ್ಕೊಂಡಿರೋದು. ಬರೀ ಮೂಲಂಗಿಲೇ ಮಾಡ್ಕೋಬಹುದು. ಮಕ್ಳು ಇಷ್ಟಪಡಲ್ಲ ಅಂತ ಅಂದ್ರೆ ಅವ್ರಿಗೆ ಅಂತ ಒಂದ್ ಎರಡ್ ಸ್ಪೂನ್ ಕ್ಯಾರೆಟ್, ಒಂದ್ ಸ್ಪೂನ್ ಅಷ್ಟು ಸೌತೆಕಾಯಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಾನ್ ಮಾಡ್ಕೊಂಡ್ರೆ ಬರೀ ಮೂಲಂಗಿಲೇ ಮಾಡ್ಕೊಳ್ಳೋದು ಚೆನ್ನಾಗಿರತ್ತೆ. ಎಳೆ ಮೂಲಂಗಿ ತಗೋಬೇಕು. ಒಂದ್ ಎರಡ್ ಸ್ಪೂನ್ ಅಷ್ಟು ಈರುಳ್ಳಿ, ಹಾಗೆ ಕೊತ್ತಂಬರಿ ಮತ್ತೆ ಪುದೀನ. ಪುದೀನ ಮಿಸ್ ಮಾಡಬೇಡಿ, ಜಾಸ್ತಿ ಹಾಕ್ದಷ್ಟು ಚೆನ್ನಾಗಿರುತ್ತೆ. ಕೂಲಿಂಗ್ ಏಜೆಂಟು ಈ ಬೇಸಿಗೆಗಾಲದಲ್ಲಿ ಪುದೀನ ಜಾಸ್ತಿ ಬಳಸೋದ್ರಿಂದ ಚೆನ್ನಾಗ್ ಅನ್ಸುತ್ತೆ, ತಂಪು, ದೇಹ ಒಂಥರ ಕೂಲ್ ಆದಂಗೆ ಅನ್ಸುತ್ತೆ. ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಒಂದ್ ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಸ್ವಲ್ಪ ಚಾಟ್ ಮಸಾಲ ಮತ್ತೆ ಆಮ್ಚೂರ್ ಪೌಡರ್. ಉಪ್ಪು ಬೇಕು ಅಂದ್ರೆ ಹಾಕೊಳ್ಳಿ, ನಾನು ಹಾಕೊಂಡಿಲ್ಲ. ಇದಿಷ್ಟು ಮಿಕ್ಸ್ ಮಾಡ್ಕೊಂಡು ಸಬ್ಜಾ ಬೀಜ ನೆನ್ಸಿಟ್ಕೊಂಡಿದ್ವಲ್ಲ ಇದನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ರೆಗ್ಯುಲರ್ ಆಗಿ ಬಳಸೋದಾದ್ರೆ ರಾತ್ರಿ ನೆನ್ಸಿಟ್ಬಿಡಿ, ತುಂಬಾ ಚೆನ್ನಾಗಾಗತ್ತೆ. ಇದನ್ನು ಅಷ್ಟೇ, ನೀವು ಬೆಳಗ್ಗೆ ಎಲ್ಲ ಈ ತರ ಮಿಕ್ಸ್ ಮಾಡಿ ಮಕ್ಳಿಗೆ ಲಂಚ್ ಬಾಕ್ಸ್ ಕೂಡ ಕೊಡ್ಬೋದು. ಊಟ ಎಲ್ಲ ಆದ್ಮೇಲೆ ತಿಂದ್ರೆ ಮೊಸರಲ್ಲಿ ಒಳ್ಳೆ ಪ್ರೋಬಯೋಟಿಕ್ ಇರುತ್ತೆ. ಸಬ್ಜಾ ಬೀಜ, ಹಸಿ ತರಕಾರಿ ಎಲ್ಲ ಹಾಕಿರೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಬೇಕು ಅಂದ್ರೆ ಒಗ್ಗರಣೆ ಕೊಟ್ಕೋಬಹುದು. ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಸಾಸಿವೆ, ಒಣಮೆಣಸಿನ್ಕಾಯಿ, ಕರ್ಬೇವನ್ನ ಹಾಕಿ ಒಗ್ಗರಣೆ ಕೊಟ್ಕೊಳ್ಳಿ. ಖಾರದ್ದೇನು ಹಾಕಿರಲ್ಲ ಅಲ್ವಾ, ಬೇಕು ಅಂದ್ರೆ ಹಸಿಮೆಣಸಿನ್ಕಾಯಿ ಹಾಕೋಬಹುದು, ನಾನು ಹಾಕೊಂಡಿಲ್ಲ. ಮಜ್ಜಿಗೆ ಮೆಣಸಿನ್ಕಾಯಲ್ಲಿ ಕೂಡ ಒಗ್ಗರಣೆಗೆ ಹಾಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ತಿನ್ನುವಾಗ ಮಜ್ಜಿಗೆ ಮೆಣಸಿನ್ಕಾಯಿ ಕಚ್ಕೊಂಡು ತಿಂದ್ರೆ ಸಖತ್ತಾಗಿರತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.